ಬಿದ್ದವ್ರೆ. ಹಾಂ, ಫೈನ್. ಯಾಕೆ ಕಲ್ಲೋಯ್ತವನ ಅವನು? ಏ, ಎಲ್ಲೋದ ಅವನು? ಎಲ್ಗೋದ? ವಾಶ್ರೂಮ್ಗೆ ಅದೇ ಎಲ್ಗೋಯ್ತಾನೆ ಅವನು. ಅದೇ ಅಲ್ಲಿ ಗಂಟೆ ಎತ್ಕೋದ. ಅಲ್ಲಿ ಇಲ್ಲೇ ಎಲ್ಲಾರು ಮಾಡ್ರಪ್ಪ ಈ ಕಡೆ ಸೈಡಲ್ಲಿ. ಒಳಕ್ಕೆಲ್ಲ ಹೋಗ್ಬಾರ್ದು ಕಣ ಮರಿಯ. ಏ, ಇದೇನಾಯ್ತು ಇದು? ಏನಾಯ್ತಪ್ಪ?
ಏನಿಲ್ಲ ಸರ್, ನಮ್ದೇ ಗಾಡಿ
ಎಲ್ಲ ಒಂದೇ ಇದಾ?
ಎಲ್ಲ
ಸರಿ. ಏಟಾಯ್ತು? ಯಾರಿಗೆ ಏಟಾಯ್ತು?
ಯಾರಿಗೂ ಏನೂ ಆಗಿಲ್ಲ ಸರ್.
ಅದು ಕಂಬಿ ರಾಡ್ಗಳು.
ಏನಕ್ಕೆ ಇಲ್ಲಿ ಬಿದ್ರಿ? ಹೆಂಗ್ ಬಿದ್ರಿ?
ಹಿಂಗೆ ಎದುರುಗಡೆ ಗಾಡಿ ಬಂದ್ಬಿಡ್ತು, ಬಸ್ಸು.
ಯಾವ ಗಾಡಿ? ಓ, ಹಾರ್ನ್ ಮಾಡಿಲ್ವಾ?
ಅವ್ರು ಹಾರನ್ ಮಾಡ್ಲಿಲ್ಲ, ನಾವು ನಾಲ್ಕು ಗಾಡಿ ಹಿಂದೆನೆ ಬರ್ತಾ ಇದ್ದೋ ನಿಧಾನಕ್ಕೆ.
ನಿಧಾನಕ್ಕೆಲ್ಲ ಫಾಸ್ಟಾಗಿ ಬಂದಿರ್ತದೆ ಕಂಬಿಡಿ ನೀವು.
ಸರ್, ಫಾಸ್ಟ್ ಆಗಿ ಬಿದ್ದಿದ್ರೆ ಬೇರೆ ತರ ಗಾಡಿ ಬಿದ್ದಿರೋದು, ಅದು ಆ ಗಾಡಿ ಬಿದ್ದಿರೋದು.
ಹಾಂ, ಕ್ಯಾಮ್ರಾ ಇಲ್ವಾ ನಿಮ್ದು? ಹೌದಾ? ಇಲ್ಲ. ಯಾರಿಗೆ ಏಟ್ ಗೀಟ್ ಆಯ್ತಾ?
ಏನು ಕೈ
ಈ ಬಸ್ ಯಾವ ಬಸ್ ಅದು?
White colour.
ವೈಟಾ? ಆಮೇಲೆ ಏನು ಹಾರ್ನ್ ಮಾಡಿಲ್ವಾ? ಸರಿ ಆಯ್ತು, ಹುಷಾರಾಗಿ ಹೋಗಿ ಆಯ್ತು.
ಸರಿ ಸರ್.
ನೋಡಿಯಪ್ಪ, ತಿರುವುಗಳಲ್ಲಿ ಹಾರ್ನ್ ಮಾಡಿ, ಅರ್ಥ ಆಯ್ತಾ? ತಿರುವುಗಳಲ್ಲಿ ಹಾರ್ನ್ ಮಾಡಿ. ಹುಡುಗರು ಬಿದ್ದವ್ರೆ, ಏಟ್ ಮಾಡ್ಕೊಂಡವ್ರೆ. ಅಂದರೆ ಹೆಚ್ಚಿಗೆ ಏಟಾಗಿಲ್ಲ, ಸಿಂಪಲ್ ಆಗಿದೆ ಅಷ್ಟೇ. ಈ ವಿಡಿಯೋ ಪ್ರಸಾರ ಮಾಡಿದ್ರೆ ಏನಾರು ಒಂದು ಮೆಸೇಜ್ ಕೊಡೋಣ ಅಂತ ಮಾಡ್ತೀವಿ. ಏನು ಮಾಡ್ತಾರೆ ಇದಕ್ಕೆ? ಸಾರ್ ವಿಡಿಯೋ ಡೆಲೀಟ್ ಮಾಡಿ ಸಾರ್ ಅಂತಾರೆ. ಸಾರ್ ಬೇಡ ಸಾರ್, ದಯವಿಟ್ಟು ಡೆಲೀಟ್ ಮಾಡ್ಬಿಡಿ ಸಾರ್ ಅಂತಾರೆ. ಅದಕ್ಕೆ ನೋಡೋಣ, ಬ್ಲರ್ ಮಾಡ್ತೀನಿ ಅವ್ರನ್ನ, ವ್ಯಕ್ತಿಗಳನ್ನ ಬ್ಲರ್ ಮಾಡಿ ಪ್ರಸಾರ ಮಾಡಿ ನೋಡ್ತೀನಿ. ಸಾರ್ ಬೇಡಿ ಸರ್, ಡೆಲೀಟ್ ಮಾಡಿ ಸರ್ ಅಂತಾರೆ.